ಸ್ನೇಹಿತರೆ ನಮಸ್ಕಾರ. ತೆಂಗನ್ನ ಕಲ್ಪವೃಕ್ಷ ಅಂತಾರೆ, ಆದರೆ ಆ ತೆಂಗಿಗೆ ಹಲವಾರು ಬಾಧೆ. ಮುಖ್ಯವಾಗಿ ಏನಪ್ಪ ಅಂದರೆ ಈ ಅಣಬೆ ರೋಗ, ಮತ್ತು ಅರಳುದ್ರದ್ದು, ಮತ್ತು ಈ ಸುಳಿ ರೋಗ, ಮತ್ತು ಈ ಯಾದ ಒಂದು ಈ ಯಥೇಚ್ಛವಾಗಿ ಏನಂದರೆ ಈ ಯಾದಗಳು ಇನ್ನು ಕಾಯಾಗೋ ಟೈಮಲ್ಲೇ, ಎಳ್ನೀರಾಗೋ ಟೈಮಲ್ಲೇ ಎಲ್ಲ ಕೊರೆದು ಕೊರೆದು ಬಿಡ್ತವೆ. ಮತ್ತು ಇವೆಲ್ಲ ಹೆಂಗೋ ಬಚಾಯಿಸ್ತೀವಿ ಅಂತಂದರೆ ಈ ಪ್ರಕೃತಿದತ್ತವಾಗಿ ಆಗೋಂಥದ್ದು ಸಿಡ್ಲು. ಏನಾದರೂ ತೋಟದಲ್ಲಿ ಸೆಂಟ್ರಾಗ ಕರೆಕ್ಟಾಗಿ ಹೊಡೀತು ಅಂದರೆ ನಾಲ್ಕೈದು ಮರ ಒಣಗೋಗ್ಬಿಡ್ತವೆ. ಈಗ ಏನು ವಿಚಾರಪ್ಪ ಅಂದರೆ ನೋಡಿ, ಈ ಥರ ಯಾದಗಳು ತುಂಬ ಕೊರಿತಾ ಇದ್ದಾವೆ, ಸಿಕ್ಕಾಪಟ್ಟೆ ಕೊರಿತಾ ಇದ್ದಾವೆ ಯಾದಗಳು. ಇತ್ತೀಚೆಗಂತೂ ನೋಡಿ ಇದರಲ್ಲಿ ಅಣಬೆ ರೋಗ ಮತ್ತು ಯಾದ ಕೊರೆಯೋದು ಮತ್ತು ಈ ಸಿಡಿಲು ಬಡಿಯೋದು ಇವೆಲ್ಲವುದ್ರ ಜೊತೆಗೆ ಇತ್ತೀಚೆಗೆ ಒಂದೆರಡು ವರ್ಷದಿಂದ ಬೆಳೆ ಎಲ್ಲ ಕುಂಠಿತ ಆಗ್ಬಿಟ್ಟಿದೆ. ಎಲ್ಲರಿಗೂ ಅಷ್ಟೇ ತೆಂಗಿನ ಬೆಳೆ ಸ್ವಲ್ಪ ಕಮ್ಮಿನೇ, ಎಲ್ಲ ತುಂಬ ಕಮ್ಮಿ ಆಗಿಬಿಟ್ಟಿದೆ. ನೋಡಿ ನಮ್ಮದ್ರಲ್ಲಿ ಸುಮಾರು ಮರಗಳಿಗೆ ಸುಮಾರು ಕಾಯಿಗಳನ್ನ ನೋಡಿ ಈ ಥರ ಯಾದಗಳೆಲ್ಲ ಕೊರೆದ್ಬಿಟ್ಟವೆ. ಸುಮಾರು ಒಂದು ಎರಡಲ್ಲ, ಒಂದು ಹೆಚ್ಚು ಕಮ್ಮಿ ಒಂದು ಟೆನ್ ಪರ್ಸೆಂಟು ಬರೀ ಇದರಲ್ಲೇ ಹಾಳಾಗಿ ಹೋಗ್ಬಿಟ್ಟೈತೆ ಎಲ್ಲನ. ಈ ಥರ ಎಲ್ಲ ಕೊರೆಯೋದಕ್ಕೆ ನೋಡಿ ರೈತರಿಗೆ ಇದರಲ್ಲೂ ವೇಸ್ಟು. ಮತ್ತು ಏನೋ ತಗೊಂಡೋಗಿ ಮಾರ್ಕೆಟ್ಗೆ ಹಾಕಿವು ಅಂತಂದರೆ ಅಲ್ಲಿ ತಗೊಂಡೋಗಿ ತಿನ್ನೋನ್ಗೂ ಸಿಗಲ್ಲ, ಈ ಕಡೆ ರೈತನಿಗೂ ಸಿಗಲ್ಲ. ಮಧ್ಯವರ್ತಿಗಳಿಂದ ಮಧ್ಯವರ್ತಿಗಳಿಗೆ ಸಿಗುತ್ತೆ ಎಲ್ಲನ. ನೋಡಿ ಈ ಥರ ಎಲ್ಲ ಕೊರೆದು ಬಿಸಾಕ್ತವೆ. ಇದರಿಂದ ಕೆಲವಷ್ಟು ಜನ ಏನಂದರೆ ಈ ಥರ ಶೀಟ್ಗಳು ಹಾಕ್ತಾರೆ. ಮುಂದೆ ಇದೆ ವಿಡಿಯೋದಲ್ಲಿ ತೋರಿಸ್ತೀನಿ. ನಾವುಗಳೇನು ಮಾಡ್ತೀವಿ ಅಂದರೆ ಈ ಒಂದು ಅದಕ್ಕೆ ಔಷಧಿ ಬರುತ್ತೆ, ಅದನ್ನು ಹಳಸ್ನಣ್ಣಿಗೆ ಇಕ್ಬಿಟ್ಟು ಅದನ್ನು ಕಟ್ತೀವಿ. ನೋಡಿ ಈ ಥರ ಇದಾವೆ ತೆಂಗಿನ ಗಿಡಗಳು. ಎಲ್ಲ ತೆಂಗಿನ ಮರದಲ್ಲೂ ಈ ಥರ ಕೊರಿತಾ ಇಲ್ಲ, ಎಲ್ಲೋ ಒಂದಿಷ್ಟು ಕೆಲವೊಂದಷ್ಟು ತೆಂಗಿನ ಮರದಲ್ಲಿ ಈ ಥರ ಕೊರಿತಾ ಇದ್ದಾವೆ. ಈ ಶೀಟ್ ಹೊಡೆದ್ರೆ ಏನಪ್ಪ ಅಂತಂದರೆ ಬರೀ ತೆಂಗಿರಬೇಕು, ಜೊತೆಗೆ ಅಡಿಕೆನೂ ಇತ್ತು ಅಂತಂದರೆ ಕಷ್ಟ ಆಗುತ್ತೆ. ಯಾಕೆಂದರೆ ತೆಂಗಿನ ಮರದಿಲ್ಲದೆ ಹತ್ತಕ್ಕಾಗಲ್ಲ. ನೋಡಿ ಈ ಥರ ಇದು ಪೇಪರು, ಬಟ್ ಕೆಲವು ಕಡೆ ಶೀಟ್ ಹೊಡಿತಾರೆ, ಅದು ಅದು ಹತ್ತಕ್ಕಾಗಲ್ಲ, ಹತ್ತಿರೆ ಜಾರುತ್ತೆ ಅಂತ ಕೆಲವೊಂದಷ್ಟು ಜನ ಹೇಳ್ತಾರೆ, ಹಂಗಾಗಿ ಹತ್ತಲ್ಲ ಅಂತ. ನೋಡಿ, ಪಕ್ಕದಲ್ಲೇ ಅಡಿಕೆ ಗಿಡ ಇರೋದ್ರಿಂದ ಈ ಅಡಿಕೆ ಗಿಡದಿಂದ ತೆಂಗಿನ ಗರಿಗೆ ಜಂಪ್ ಆಗ್ತವೆ ಅವು ಯಾದಗಳು, ಹಂಗಾಗಿ ಕಡಿತವೆ. ಈ ಥರ ಯಾರೋ ಶೀಟ್ ಹಾಕಿದ್ದಾರೆ ನಮ್ಮ ಮನೆ ಪಕ್ಕದಲ್ಲೇ. ನೋಡಿ, ಸುಮಾರು ಇವರು ಎಲ್ಲ ತೆಂಗಿನ ಗಿಡಗಳಿಗೂ ಹಾಕಿದ್ದಾರೆ, ಒಂದಲ್ಲ ಎರಡಲ್ಲ. ನೋಡಿ, ಈ ಥರ ಪಿನ್ ಹೊಡೆದ್ಬಿಟ್ಟಿದ್ದಾರೆ ನೋಡಿ. ಈ ಫ್ಲೆಕ್ಸ್ಗಳು ಮಾಡ್ಬೇಕಾದ್ರೆ ಹೊಡಿತೀವಲ್ಲ ಪಿನ್ನು, ಫ್ಲೆಕ್ಸ್ಗಳು ಕಟ್ಬೇಕಾದ್ರೆ ಆ ಥರ ಪಿನ್ಗಳನ್ನೆಲ್ಲ ಮರಕ್ಕೆ ಹೊಡೆದಿದ್ದಾರೆ. ಈ ಥರ ಒಂದು ಆರು ಏಳು ಪಿನ್ ಹೊಡೆದಿದ್ದಾರೆ ಒಂದೊಂದು ಮರಕ್ಕೆ. ಪ್ರತಿ ಗಿಡದಲ್ಲೂ ಮಾಡಿದ್ದಾರೆ ಆ ಥರ. ನೋಡಿ, ನಾವೇನಂದರೆ ಈ ಥರ ಚಿಪ್ಪನ್ನ ಒಂದು ಈ ಸೆಂಟ್ರಲ್ಲಿ ಈ ಥರ ತೂತ ಕೊರ್ಕೊಬಿಟ್ಟು ನೋಡಿ ನೀಟಾಗಿ ಒಂದು ಸ್ವಲ್ಪ ಕೆಲವೊಂದಷ್ಟು ಒಡೆದೋಗ್ತವೆ ಈ ಥರ ಕೊರಿಬೇಕಾದ್ರೆ. ಬೇರೆ ಬೇರೆಯವ್ರು ಬೇರೆ ಬೇರೆ ಥರ ಮಾಡ್ತಾರೆ, ಬಟ್ ನಾವು ಈ ಥರ ಕೊರೆದು ಸಣ್ಣದೊಂದು ಮಳೆ ಹೊಡೆದು ತೆಂಗಿನ ಗಿಡಕ್ಕೆ ಇದನ್ನು ಚಿಪ್ಪನ್ನ ತಗ್ಲಾಕ್ತೀವಿ. ನೋಡಿ, ಇನ್ನೊಂದು ಸ್ವಲ್ಪ ನೋಡಿ, ಈ ಥರ ಈ ಥರ ಸಣ್ಣದಾಗಿ ಒಂದು ಹೋಲ್ ಮಾಡ್ಕೋಬೇಕು. ಈ ಥರ ಹೋಲ್ ಮಾಡ್ಕೊಂಡ್ರೆ ತಗ್ಲಾಕಕ್ಕೆ ಸರಿ ಹೋಗುತ್ತೆ. ಸುಮಾರು ನನ್ನ ಒಂದು ನೂರು ತೆಂಗಿನ ಗಿಡ ಇದ್ದಾವೆ. ಆ ನೂರು ತೆಂಗಿನ ಗಿಡಕ್ಕೆ ಒಂದು ಈ ಒಂದು ಇಪ್ಪತ್ತಕ್ಕೆ ಈ ಥರ ಒಂದು ಇಪ್ಪತ್ತು ಗಿಡಕ್ಕೆ ಈ ಥರ ಔಷಧಿ ಇಡ್ತೀವಿ. ನೋಡಿ, ಈ ಥರ ಪ್ರತಿಯೊಂದಕ್ಕೂ ಎಲ್ಲ ಈ ಥರ ಮಾಡ್ಕೊಂಡು ನೋಡಿ, ಈ ಥರ ಸಣ್ಣದೊಂದು ಒಂದು ಇಂಚಿನ ಮೊಳೆ ಹೊಡೆದ್ರೆ ಸಾಕು. ಅದರಲ್ಲಿ ಒಂದು ಇಂಚು ಒಳಕ್ಕೆ ಹೋಗ್ಬಾರ್ದು, ಒಂದು ಅರ್ಧ ಇಂಚು ಒಳಕ್ಕೆ ಹೋಗ್ಬೇಕು, ಒಂದು ಅರ್ಧ ಇಂಚು ಆಚೆಲೇ ಇರಬೇಕು. ಯಾಕೆಂದರೆ ಚುಪ್ ತಗ್ಲಾಕ್ಬೇಕಲ್ಲ, ಅದಕ್ಕೆ ಒಂದು ಏಣಿ ಹಾಕ್ಕೊಂಡು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಹೈಟಿಗೆ ನಾನು ಏಣಿ ಹಾಕ್ಕೊಂಡಿದ್ದೀನಿ. ಸುಮಾರು ಒಂದು ಹನ್ನೆರಡು ಅಡಿ ಹೈಟ್ ಇರ್ಬೋದು. ಆ ಹನ್ನೆರಡು ಅಡಿ ಹೈಟಿಗೆ ಕಟ್ತಾಯಿದ್ದೀನಿ. ತೆಂಗಿನ ಮರ ತೀರಾ ದೊಡ್ಡವು, ಬಟ್ ನಾನು ಹನ್ನೆರಡು ಅಡಿ ಕೆಳಗಿಂದ ಹನ್ನೆರಡು ಅಡಿ ಹೈಟಿಗೆ ಕಟ್ತಾಯಿದ್ದೀನಿ. ನೋಡಿ, ಈ ಥರ ಹಳಸ್ನಣ್ಣು ಕೊಯ್ದು ಇದಕ್ಕಿಂತ ಚಿಕ್ಕದಾಗೆ ಮಾಡ್ಕೊಂಡ್ರೆ ಚಂದ, ಯಾಕೆಂದರೆ ಚುಪ್ಪಲ್ಲಿ ಪೂರ್ತಿ ಕೂತ್ಕೊಳ್ಳಲ್ಲ ಇಷ್ಟೊಂದು ದೊಡ್ಡದಾಗಿದ್ದರೆ. ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಳ್ರಿ ನೀವು. ಈ ಥರ ಮಾಡ್ಕೊಬಿಟ್ಟು ಈ ಥರ ಆಯಿಂಟ್ಮೆಂಟ ಇದನ್ನು ನೋಡಿ, ಇದನ್ನು ಹಾಕ್ತಾಯಿದ್ವಿ ನಾವು ಈ ಔಷಧಿನ. ಇದು ಐವತ್ತು ರೂಪಾಯಿ. ಈ ಥರ ತೆಂಗಲ್ಲಿ ತಗ್ಲಾಕ್ಬಿಟ್ಟು ನೋಡಿ ಹಂಗಿಟ್ರೆ ಕೆಳಗಡೆ ಇಡ್ಬೋದು. ಕೆಳಗಡೆ ಇಟ್ಟರೆ ಏನಂದರೆ ಈ ನಾಯಿ ಈ ಥರದವೆಲ್ಲ ತಿಂದ್ಬಿಡ್ತವೆ ಅಂದ್ಬಿಟ್ಟು ನಾವು ಅದು ಮೇಲ್ಗಡೆ ಅಲ್ಲಿಗನ ಇಡ್ತೀವಿ. ಅಲ್ಲಿಟ್ಟರೆ ಯಾರಿಗೂ ಯಾವುದಕ್ಕೂ ಸಮಸ್ಯೆ ಇಲ್ಲ, ಯಾವ ಹಕ್ಕಿ ಪಕ್ಷಿಗಳು ಕೂಡ ಅಲ್ಲಿ ಕೂತು ತಿನ್ನೋಕ್ಕಾಗಲ್ಲ ಅವಕ್ಕೆ. ನೋಡಿ, ಈ ಥರ ತಗ್ಲಾಕ್ಬೇಕು. ಆ ಚಿಪ್ಪನ್ನ ಮಳೆಗೆ ತಗ್ಲಾಕ್ಬಿಟ್ಟು ನೋಡಿ ಈಸಿಯಾಗೆ ನೋಡಿ ಈಸಿಯಾಗಿ ಹೋಗುತ್ತೆ. ಸ್ವಲ್ಪ ಹೋಲ್ ದೊಡ್ಡದಾಗಿರೋದ್ರಿಂದ ಈಸಿಯಾಗಿ ಹೋಗುತ್ತೆ. ಮಳೆ ಚಿಕ್ಕದಲ್ವಾ ನೋಡಿ, ಈ ಥರ ಅಷ್ಟೇ. ಒಂದು ಇಂಚಿನ ಮಳೆ ಒಳಗೆ ಮಳೆನ ಹೊಡೆದು ಈ ಥರ ತಗ್ಲಾಕ್ಬೇಕು.
ಅದರೊಳಗಡೆ ಅದನ್ನು ಅದನ್ನು ಇಡೋದಷ್ಟೇ. ಈಗ ಈ ಥರ ಇಟ್ಬಿಟ್ರೆ ಸಾಕು. ಇನ್ನೊಂದೇನೆಂದರೆ ಮಳೆ ಪಳೆ ಬರಬಾರ್ದು ಸ್ನೇಹಿತರೆ, ಒಂದೆರಡು ದಿವಸ ಮಳೆ ಬರಬಾರ್ದು. ಮಳೆ ಬಂದ್ಬಿಟ್ರೆ ಅದರಲ್ಲಿರೋದೆಲ್ಲ ಔಷಧಿ ಎಲ್ಲ ಹೋಗ್ಬಿಡುತ್ತೆ. ನೋಡಿ, ಈ ಥರ ಇಟ್ಬಿಟ್ರೆ ಸಾಕು. ಯಾಕೆಂದರೆ ಈಗ ಎಲ್ಲ ರೈತರುಗಳ ಜಮೀನಲ್ಲೂ ಹಳಸಿನ ಮರ ಇದ್ದೇ ಇರುತ್ತೆ, ಹಳಸಿನ ಹಣ್ಣು ಸಿಕ್ಕೇ ಸಿಗುತ್ತೆ ನಮ್ಮ ಹಳ್ಳಿಗಳ ಕಡೆ. ಆ ಥರ ಶೀಟೆಲ್ಲ ಹೊಡೆಸ್ಬೇಕು ಅಂದರೆ ಐವತ್ತರಿಂದ ನೂರು ರೂಪಾಯಿ ಖರ್ಚು ಬರುತ್ತೆ ಮರಕ್ಕೆ. ಒಂದೊಂದು ಮರಕ್ಕೆ ಅಷ್ಟಿಷ್ಟೊಂದು ಅಂತಂದರೆ ಜಾಸ್ತಿ ಆಗುತ್ತೆ. ನೋಡಿ, ಇದು ಸಿಂಪಲ್ಲಾಗಿ ಮಾಡ್ಕೊಂಬಿಡ್ಬೋದು. ಬೇಕು ಅಂದರೂ ಚುಪ್ಪೆಲ್ಲ ಎತ್ತು ಮಡಿಕೊಂಡ್ರೆ ಇನ್ನು ಮುಂದಿನ ವರ್ಷಕ್ಕೂ ಕೂಡ ಇದನ್ನು ಇಟ್ಬೋದು. ನೋಡಿ, ಈ ಥರ ನಿಮ್ಮ ನೆಲದಿಂದ ಎಷ್ಟು ಹೈಟ್ ಆಗುತ್ತೋ ಅಷ್ಟು ಹೈಟಿಗೆ ಅದನ್ನು ಕಟ್ಬಿಟ್ಬಿಡಿ. ಈ ಥರ ಕಾಣುತ್ತೆ ನೋಡಿ.